ಬೇಡ ಅದ್ನ ಮಳೆ ಬರೋಂಗಾಗೈತಿ, ಜಲ್ದಿ ಹೋಗು ನಡಿ.
ಅಯ್ಯ ವಾವ್ ಮಾಮ, ನಂಗ್ ಮಳಿ ಅಂದ್ರ ಬಾಳ ಇಷ್ಟ. ನಾ ಮಳೆ ಆಗಿನ್ರಿ ಡ್ಯಾನ್ಸ್ ಮಾಡಕತ್ನಿ ಅಂದ್ರ ನೀ ನನ್ ಗುರ್ತ ಹಿಡಿಯಂಗಿಲ್ಲ.
ಹೌದೌದು, ಮೇಕಪ್ ಹೋಗಿರ್ತೈತಿ, ಹೆಂಗ್ ಕೊಡ್ತಾರೆ ನಡಿ.
ಖುಷಿ, ನೀ ಜೀವನದಾಗ ಏನಾಗ್ಬೇಕು ಅನ್ಕೊಂಡಿ?
ಓ ನಾ ದೊಡ್ಡ ಹೀರೋನಿ ಆಗ್ಬೇಕು ಅನ್ಕೊಂಡೆ. ನೀ ಏನಾಗ್ಬೇಕು ಅನ್ಕೊಂಡಿ?
ನಾನ ಆರ್ಮಿ ಹೋಗ್ಬೇಕು ಅನ್ಕೊಂಡ.
ಹಾ, ನೀನ ಆರ್ಮಿಗೆ ಹೋಗ, ಆರ್ಮಿಗೆ. ಪ್ರಿಯಾ, ನೀ ನನ್ ಹೊಡಿಬಾರ್ದಿತ್ತ. ನೀ ನನ್ ಹೊಡೆದ್ ಬಾ ದೊಡ್ಡ ತಪ್ಪು ಮಾಡಿದಿ. ನಾ ಒಂದ್ ಕ್ಷಣನೂ ಇರಂಗಿಲ್ಲ ಇಲ್ಲಿ.
ನಾ ಪಾನಿಪುರಿ ತಿನ್ನಾಕ ಹೊಂಟಿದ್ದೆ.
ಇದೊಂದ್ಸಲ ಬರ್ತೇನ ಬಾ. ನೋಡ, ಟೂ ಮೈನಸ್ ಟೂ ಎಷ್ಟ? ನಿನ್ನ ಕೇಳಕತ್ತೀನಿ, ಟೂ ಮೈನಸ್ ಟೂ ಎಷ್ಟ? ಓಕೆ, ನಾನು ನಿಂಗೆ ಫುಲ್ ಈಸಿ ಮೆಥಡ್ ಕೊಡ್ತೇನೆ ನೋಡ. ನಿನಗ್ ನಾ ಎರಡ್ ಚಪಾತಿ ತಿನ್ನಾಕ ಕೊಟ್ಟೇನ, ನೀ ಎರಡು ಚಪಾತಿ ತಿಂದ್ರ ಏನ್ ಉಳಿತು?
ಅಕ್ಕ, ಪಲ್ಯ ಉಳಿತು.
ನನ್ ಗಂಡಗ ನಾ ತವ್ರ ಮನಿಂದ ಬಂದಿದ್ದ ಗೊತ್ತಿಲ್ಲ, ಸರ್ಪ್ರೈಸ್ ಕೊಡ್ತೇನೆ ನೋಡ. ಅಂಜಿದಿಲ್ಲ ಅಂಜಿದಿಲ್ಲ ಅಂಜಿದಿಲ್ಲ,
ಯಾವಾಗ ಬನ್ನಿ?
ಬಾ, ನಾ ಬಂದ್ ಮಾಡೋತಾತ, ನೀ ಅಂಜಿದಿಲ್ಲ.
ಹೌದಾ? ಬಾಳ ಕೆಟ್ಟ.
ಶಮ್ಯ, ನೀ ಹೇಳ್ದಂಗ ಆತ್ ನೋಡು. ಒಟ್ಟು ನನ್ ಫೋನ್ ಬಂತಿಲ್ಲ, ಒಟ್ಟ ಕಿಮ್ಮತ್ತಿಲ್ಲ. ಅದ ದೋಸ್ತರ ಫೋನ್ ಬರ್ಲಿ, ಎಷ್ಟ್ ಜಲ್ದಿ ಹೋಗ್ತಾನ.
ನಿನ್ನ ಕೈ ಮುಗಿದು ಕೇಳ್ತೇನೆ, ನನಗೆ ಏನು ಹೇಳಕ್ ಹೋಗ್ಬೇಡ.
ಅದು ನಾ ಬಾ ಅಂತನಿಲ್ಲ, ಒಟ್ಟ ಬರುದಿಲ್ಲ. ಅದ ಫ್ರೆಂಡ್ಸ್ ಜೊತೆ ಅದ ತಿರ್ಗಾಡಕ್ಕೆ ಒಂದ್ ಟೈಮ್ ಇರ್ತೈತಿ, ನನ್ ಜೊತೆ ಬರಾಕ್ ಟೈಮ್ ಇರಂಗಿಲ್ಲ.
ನೀವು ಯಾವಾಗ ಜಗಳ ಆಡ್ತೀರಿ, ಯಾವಾಗ ಕೂಡ್ತೀರಿ, ನನಗೆ ಒಂದು ಗೊತ್ತಾಗಂಗಿಲ್ಲ. ನೀವು ಜಗಳ ಆಡ ಟೈಮ್ದಾಗ ನಾನು ಬೈತೇನಿ, ಅವಾಗ ನನ್ನ ಹುಚ್ಚರಾಗ ತೆಗಿತೀರಿ ನೀವು. ನನಗೇನು ಹೇಳಕ್ ಹೋಗ್ಬೇಡ ನೀ.
ಇಲ್ಲ ಇಲ್ಲ ಇಲ್ಲ, ಇನ್ನು ನೋಡ್ಲೇಬೇಕಾರ ನೀ ಹೆಂಗ್ ಹೇಳ್ತಿಲ್ಲ ಹಂಗ ಕೇಳ್ತೇನ. ಇನ್ನೇನ್ರೆ ನಾ ಅವನ್ ಜೊತೆ ಕಣ್ಣೆ ಅಂತಂದ್ರ ನಿನ್ ಕಾಲಾನ್ ಚಪ್ಪಲ್ ತಗದ ಅಲ್ಲೇ ಬಡಿ.
ಇದ ಮಾತ?
ಇದ ಮಾತ ಇದ ಮಾತ ಮಾತಾಡೋದನ್ನ ಇಲ್ಲ ನಂಗೆ ಒಟ್ಟ.
ಹ್ಮ್, ಇಲ್ತೋ.
ಇನ್ನೇನ್ರೆ ನಾ ಅವನ್ ಜೊತೆ ಕಣ್ಣೆ ಅಂತಂದ್ರ ನಿನ್ ಕಾಲಾನ್ ಚಪ್ಪಲ್ ತಗದ ಅಲ್ಲೇ ಬಡಿ. ಬಸ್ಸು,
ಹಾ,
ನನಗ್ ನೀ ಅಂದ್ರ ಭಾಳ ಇಷ್ಟ. I love you.
ಆದ್ರ
ಯಾಕ ಯಾಕ ವಿಚಾರ ಮಾಡತಿ?
ಆಗಲ್ ತಗೋ.
ಯಾಕ ನಾ ಅಂದ್ರ ಇಷ್ಟ ಇಲ್ಲ ನಿಂಗ?
ಭಾಳ ಇಷ್ಟ. ಆದ್ರ ನಮ್ಮ ಮನ್ಯಾಗ ಬೇರೆ.
ಅಯ್ಯೋ, ನಿಮ್ ಮನ್ಯಾಗ ಬಂದ್ ನಾ ಒಪ್ಪಿಸ್ತೇನಿ.
ಖರೆಗು ಅಲ್ಲಿ ಎಲ್ಲಾರು ಒಪ್ಸೋದು ಬೇರೆ, ನನ್ನ ಹೆಂಡತಿ ಒಪ್ಸೋದು ಭಾಳ ಕಠಿಣ ಐತಿ.
ಹಾ,
ಅಂತ್ರೊಳಗ ನನ್ನ ಮಗ ಬೇರೆ ಐತಿ.
ಖುಷಿ ಬಾಲ ಹೇಳೋಣ ಏನ್ರಿ ಇಬ್ರು ಸೇರಿ.
ರಕ್ಷಿತ್ ಬಾಯ್ಲೆ, ಏನ್ ಮಾಡತಿ?
ಏನ? ಅಭ್ಯಾಸ ಮಾಡತ್ತೀನಿ.
ಮಾ ಅಭ್ಯಾಸ ಮಾಡೋದ್ ಬಿಟ್ಟು ಇಲ್ಲೇನ್ ಮಾಡತಿ?
ನೀ ಕರೆದಿ, ನಾ ಬನ್ನಿ.
ಅಂದ್ರ ನನಗ ವಾದ ಹಾಕೋಸ್ ದೊಡ್ಡವಾದಿ, ಹೋಗ ಅಭ್ಯಾಸ ಮಾಡೋ. ನೋಡು ದೋಸ್ತ, ನಿನಗ ನನ್ನ ಅನುಭವದ ಪ್ರಕಾರ ಒಂದೆರಡು ಮಾತು ಹೇಳ್ತೇನೆ. ಕೆಟ್ಟ ವ್ಯಕ್ತಿಗಳ ಜೊತೆ ಯಾವಾಗೂ ನಿಲ್ಬಾರ್ದು ನೋಡು. ಅದ್ ಯಾಕ ಇದೊಂದ್ ಹೆಂಗ್ ಸಿಕ್ಕಂಗ ಅರಿಗಳು ಕಳೆದ್ ಒಗದ್ ಹೋಗ್ಬಿಡ್ತೈತಿ. ಮುಂದಿಟ್ಕೊಳ್ಳೋದು ಗೊತ್ತಿಲ್ಲ ಏನಿಲ್ಲ. ರೊಕ್ಕನ ರೊಕ್ಕ ರೊಕ್ಕನ ರೊಕ್ಕ ರೊಕ್ಕನ ರೊಕ್ಕ ರೊಕ್ಕನ ರೊಕ್ಕ ರೊಕ್ಕನ ರೊಕ್ಕ ರೊಕ್ಕನ ರೊಕ್ಕ.
ನಿನ್ನ ಕಟ್ಕೊಂಡಾಗಿಂದ ನನ್ನ ಜಲಮ ಹಾಳಾಗೈತೆ. ಒಂದ್ ಅಡಿಗೆ ಮಾಡಕ್ ಬರಲ್ಲ, ಒಂದ್ ತಿನಿಸು ಮಾಡಕ್ ಬರಂಗಿಲ್ಲ. ನನ್ನಿಂದ ನಿನ್ನ ನಾಲ್ಕು ಮಂದಿ ಗುರ್ತಾ ಇಡ್ತಾರ. ನನಗ ನಮ್ಮ ಅವ್ಗ ಏನ್ರ ಅಂದೆ ನೀನು ಒದ್ದವ್ರು ಆಗ್ತೇನ ಹೇಳಿ ನಾಗೆ ಅವ್ನ ಹೆಂಡತಿಗೆ ಬೇಯತ್ತಿದ್ದವ. ಅಲ್ಲೋ ಪಾಪ ಹೆಂಡ್ರಿಗೆ ಯಾರಂಗ ಅಂತಾರ ನೀ ಏನ್ರೇ? ಅಲ್ಲೋ ನಮ್ಮ ನಮ್ಮಿಂದಿರ್ತಾವ ಪಾಪ ಅವಕ ಚಂದ ನೋಡ್ಕೋಬೇಕು ಅವನ.
ವಿಟ್ಯ ವಿಟ್ಯ ನಿಂಗೊಂದು ಜೋಕ್ ಓದ್ ಹೇಳ್ತೇನೆ ನೋಡ.
ಹ್ಮ್ ಹೇಳ ಹೇಳ.
ಇಬ್ರ ಗಂಡ ಹೆಂಡತಿ ಇರ್ತಾರಂತ, ಅದ್ರಾಗ ಹೆಂಡತಿ ಫುಲ್ ಸಮಾಧಾನ ಅಂತ.
ಹ್ಮ್
ಅವ ನಾ ಏನ ಜೋಕ್ ಪೂರಾ ಓದೇ ಹೇಳಿಲ್ಲ.
ಯಾವ ಹುಚ್ಚುಳಿ ಮಗ ಹೆಂಡತಿ ಸಮಾಧಾನ ಅಂತ ಕಾಮಿಡಿ ಮಸ್ತ್.
ದೇವ್ರೇ, ನಮ್ಮ ಅಕ್ಕಗ ಗಂಡ ಯಾವಾಗ ಸಿಗ್ತಾನು?
ಇಲ್ಲ ಇಲ್ಲ ಇಲ್ಲ, ಈ ಲಿಸ್ಟ್ದಾಗ ನಿಮ್ಮ ಅಕ್ಕನ ಹೆಸರಿಲ್ಲ.
ಇನ್ನೊಂದ್ಸರಿ ಚೆಕ್ ಮಾಡ್ರಲ್ಲ.
ಏ, ನಿನಗೊಂದ್ಸಲ ಹೇಳ್ರಿ ತಿಳಿತಿಲ್ಲ, ಇಲ್ಲ ಅಂತ ಹೇಳ್ರಿ.